ಹಾಯ್ ಸ್ಟೂಡೆಂಟ್ಸ್, ಇವತ್ತು ಮತ್ತೊಂದು ಇಂಪಾರ್ಟೆಂಟ್ ಎಕ್ಸಾಂಪಲ್ ಯಾವಪ್ಪ ಅಂತಂದ್ರೆ 3 ಮಾರ್ಕ್ಸಿನ ಒಂದು ಇಂಪಾರ್ಟೆಂಟ್ ಎಕ್ಸಾಂಪಲ್ ಅನ್ನು ನೋಡೋಣ. ಯಾವುದರಿಂದಪ್ಪ ಅಂತಂದ್ರೆ ಇಂಟ್ರಡಕ್ಷನ್ ಟು ಟ್ರಿಗ್ನೋಮೆಟ್ರಿಯಿಂದ, ತ್ರಿಕೋನಮಿತಿಯ ಪ್ರಸ್ತಾವನೆ ಅಂತಂದ್ರೆ ಇದು ಕೂಡ LBAದಿಂದ ಬಂದಿರುವಂಥ ಒಂದು ಪ್ರಶ್ನೆ, 92ನೇ ಪ್ರಶ್ನೆ, 3 ಮಾರ್ಕ್ಸಿಂದ ಇಂಪಾರ್ಟೆಂಟ್ ಕ್ವಶನ್ ಅದ. ಇಲ್ಲಿ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ಇಲ್ಲಿ ಏನಪ್ಪ ಅಂತಂದ್ರೆ ನಿಮ್ಗೆ ಅಷ್ಟೇ ಒಂದು 4-5 ನಿಮಿಷದಾಗ ಒಂದು ವಿಡಿಯೋ ನೋಡಿಬಿಟ್ರಪ್ಪ ಅಂತಂದ್ರೆ ಒಂದು 3 ಮಾರ್ಕ್ಸಿಂದು 4 ಮಾರ್ಕ್ಸಿಂದು ಕವರ್ ಆಗಿರ್ಬೇಕು ಅನ್ನೋ ಕಾರಣಕ್ಕೆ ನಾ ಅದು ಇದು ಹೆಚ್ಚು ಎಕ್ಸ್ಪ್ಲೇಷನ್ ಮಾಡಕ್ಕೆ ಹೊಂಟಿಲ್ಲ. ಇಲ್ಲಿ ನೋಡ್ರಿ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ 92ನೇದ sec theta into 1 minus sin theta into sec theta plus tan theta is equal to 1 ಅಂತ ಹೇಳಿ ಪ್ರೂವ್ ಮಾಡಂತಾರೆ. ಈ ಕ್ವಶನ್ ಅಂತೂ ನಿಮಗೆ LBAದಾಗ ಸಿಗ್ತದೆ, ನೋಡ್ಕೊರಿ. ನಮ್ಗೆ sec theta into 1 minus sin theta sec theta plus tan theta is equal to ಎಲ್ಲ ಕೂಡಿಸಿ 1 ಅಂತ ಹೇಳಿ ಪ್ರೂವ್ ಮಾಡಂದಾರೆ. ನಾ LHS ಅನ್ನು ಸಪ್ರೇಟ್ ಆಗಿ ಬರ್ಕೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದಪ್ಪ ಅಂತಂದ್ರೆ ಈ ಸೆಕ್ ಥೀಟಾವನ್ನು ನಾ ಆಸ್ it is ಹಂಗೆ ಬರ್ಕೋತನು. Then this 1 minus sin theta ನೋಡ್ರಿ, ಎಲ್ಲಾದ್ರೂ ನೋಡು ಇಂಟು ಐತಿ, ಹಿಂಗಾಗಿ 1 minus sin theta as it is ಹಂಗೆ ಬರ್ಕೋತೀನಿ. ಇಲ್ಲಿ ಸೆಕ್ ಥೀಟಾ ನೋಡ್ರಿ, ಈ ಒಳಗಡೆ ಇರುವಂಥ ಈ ಬ್ರಾಕೆಟ್ನಲ್ಲಿ ಇರುವಂಥದ್ದನ್ನು ಮಾತ್ರ ಚೇಂಜ್ ಮಾಡ್ಕೋತನು. ಈ ಸೆಕ್ ಥೀಟಾವನ್ನು 1 ಬೈ ಕಾಸ್ ಥೀಟಾ ಅಂತ ಬರ್ಕೋತನು. ಈ ಟ್ಯಾನ್ ಥೀಟಾವನ್ನು ನಾನು sine theta by cos theta ಅಂತ ಬರ್ಕೋತೇನೆ. ಈ ಟ್ಯಾನ್ ಥೀಟಾವನ್ನು ನಾನು sine theta by cos theta ಅಂತ ಬರ್ಕೋತೇನೆ. ಏನು ಯೂಸ್ ಮಾಡಿದ್ನಿಲ್ಲೇ, ಒಂದೇದಕ್ಕೆ ಸೆಕ್ ಥೀಟಾಕ ಅದರ ರೆಸಿಪ್ರೋಕಲ್ ಬರ್ದನು, ಅದು ಏನು 1 ಬೈ ಕಾಸ್ ಥೀಟಾ. ಎರಡನೇದಕ್ಕೆ ಏನು ಯೂಸ್ ಮಾಡಿದನು, ಟ್ಯಾನ್ ಥೀಟಾಕ ನಾನು ಅದರ ರೆಸಿಪ್ರೋಕಲ್ ಯೂಸ್ ಮಾಡಿಲ್ಲ, ಯಾಕಂದ್ರೆ ನನಗೆ ಸೈನ್ ಮತ್ತು ಕಾಸ್ ಟರ್ಮ್ದಾಗ ಬರಬೇಕಾಗೈತಿ. ಹಿಂಗಾಗಿ ನಾನು ಅಲ್ಲಿ ರಿಲೇಷನ್ ಯೂಸ್ ಮಾಡಿ ಸೈನ್ ಬೈ ಕಾಸ್ ಥೀಟಾ ಅಂತ ಹೇಳಿ ಬರ್ದನು. ನೋಡ್ರಿ ನೆಕ್ಸ್ಟ್ ಸ್ಟೆಪ್ ಏನಾಗ್ತದೆ. Then ಈ ಸೆಕ್ ಥೀಟಾನು 1 ಬೈ ಕಾಸ್ ಥೀಟಾ ಅಂತ ಬರ್ಕೋಬೋದು. ಅದ್ರ ಲಾಸ್ಟ್ವರೆಗೂ ಹಂಗೆ ಇಟ್ಕೋತ ಹೋಗೋನು. ಯಾಕಪ್ಪ ಅಂತಂದ್ರೆ ಅದನ್ನ ಬರ್ಕೊಂಡಿವಿ ಅಥವಾ ಅದು ಏನಾದರೂ ಯೂಸ್ ಆಗಲಿಲ್ಲಪ್ಪ ಅಂತಂದ್ರೆ ಎಲ್ಲ ಸ್ಟೆಪ್ಸ್ಗಳನ್ನು ರಬ್ ಮಾಡಬೇಕಾಗ್ತದೆ. ಒಂದ್ಸಲ ಮಿಸ್ಟೇಕ್ ಆಯ್ತಪ್ಪ ಅಂತಂದ್ರೆ ಕಂಪ್ಲೀಟ್ ಎಲ್ಲ ಎಕ್ಸಾಂಪಲ್ ಹಾಳಾಗುವಂಥ ಚಾನ್ಸಸ್ ಇರುತ್ತೆ, ಆ ಸಮಯ ವೇಸ್ಟ್ ಆಗಿಬಿಡ್ತದೆ. ಆದರೆ ನಾವು ಹಂಗೆ ಇಡುವುದರಿಂದ ಲಾಸ್ಟ್ ಸ್ಟೆಪ್ನಾಗ ಅದನ್ನು ಚೇಂಜಸ್ ಮಾಡ್ಕೊಳ್ಬೋದು. ಹೀಗಾಗಿ ಅದನ್ನ ಹಂಗೆ ಇಡ್ತೀನಿ, ಲಾಸ್ಟ್ ಸ್ಟೆಪ್ನಾಗ ಚೇಂಜಸ್ ಮಾಡ್ಕೊಳ್ಳೋಣ ಅದನ್ನು. ಇಲ್ಲಿ ನೋಡ್ರಿ, ಇದ್ರೊಳಗ 1 by cos theta plus sine by cos theta ಐತಿ. LCM ಏನಾಗ್ತದ, ಕಾಸ್ ಥೀಟಾ ಆಗ್ತದ. ಹಿಂಗಾಗಿ cos theta 1 za cos theta 1 za cos theta ಸಿಗ್ಬೇಕಂತಂದ್ರೆ ನಾವು ಎರಡು ಕಡೆ ಸೇಮ್ ಅದ, ಹಿಂಗಾಗಿ ಕಾಸ್ ಥೀಟಾ ಆಗ್ತದೆ. ಅದೇನು ಸಿಂಪಲ್ ಅದ. Therefore 1 plus sine theta ಉಳಿತದ ಮೇಲ್ಗಡೆ. ನೋಡ್ರಿ, 1 1 za 1, sine theta 1 za sine theta. ಇನ್ನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಈ ಸೆಕ್ ಥೀಟಾ ಬರಿತೀನಿ. ಇನ್ನೊಂದು ಅಬ್ಸರ್ವ್ ಮಾಡ್ರಿ, ಎಲ್ಲಾದ್ರೂ ನಡುವೆ ಇಂಟು ಐತಿ, ಹಿಂಗಾಗಿ ಎಲ್ಲ ಟರ್ಮ್ಸ್ಗಳನ್ನು ಬರೆದು ಬಿಡ್ತಾನೆ. ಇಲ್ಲಿ sine theta into 1 plus sine theta ಬರಿತಾನು. Then ಈ ಕಾಸ್ ಥೀಟಾ ಇದ್ದಿದ್ದು ಎಲ್ಲದಕ್ಕೂ ಡಿವೈಡ್ ಇದ್ದಂಗೆ, ಯಾಕಂದ್ರೆ ಎಲ್ಲಾದ್ರ ನಡುವೆ ಇಂಟು ಐತೆ ಅನ್ಕೂಲೆ ಅದ ಕಾಸ್ ಥೀಟಾ ಬರಿತಾನೆ. ಹೆಂಗಪ್ಪ ಇದಂತಂದ್ರೆ ಈಗ 2 into 3 into 4 by 5 ಐತೆ ಅಂತ ತಿಳ್ಕೊರಿ. ಈ 5 ಇದ್ದದ 4ಕ್ಕೆ ಅಷ್ಟೇ ಡಿವೈಡ್ ಆಗಾಗ್ತಿಲ್ಲ ಅದು. ಇವಕ್ಕೆ ಎರಡು ನಡುವೆ ಇಂಟು ಇದ್ದ ಸಂಬಂಧ ಇವು ಮೂರಕ್ಕೂ ಎರಡಕ್ಕೂ ಡಿವೈಡ್ ಆಗ್ತದೆ, ಮೂರಕ್ಕೂ ಡಿವೈಡ್ ಆಗ್ತದೆ, ನಾಲ್ಕಕ್ಕೂ ಡಿವೈಡ್ ಆಗ್ತದೆ ಅಂತ ಅಂದಂಗೆ. ಅಂದ್ರೆ ಅದನ್ನು ನಾವು 2 into 3 into only 4 by 5ನು ಬರಿಬೋದು, ಅಥವಾ 2 into 3 into 4 whole divided by 5ನು ಬರಿಬೋದು. ಹಿಂಗಾಗಿ ಇಲ್ಲೆಲ್ಲಾದ್ರೂ ನೋಡು ಇಂಟು ಐತೆ ಅಂತ ಹೇಳಿ ನಾವು ಹೋಲ್ ಡಿವೈಡೆಡ್ ಬೈ ಕಾಸ್ ಬರ್ದನ್. Then sec theta as it is ಬರೀರಿ. ನೋಡ್ರಿ, ಇಲ್ಲಿ a minus b, a plus b ಐತಿ. A minus b, a plus b ಅಂತಂದ್ರೆ ಏನಪ್ಪಾ? A square minus b square ಅಂತಂದ. A square minus b square ಅಂತಂದ ನಿಮ್ಗೆ ಗೊತ್ತದ ಒಂದು identity, a plus b into a minus b ಅಂತಂದ್ರೆ a square minus b square ಅಂತಂದ. Therefore divided by cos theta ಬರ್ದನ್. ಇಲ್ಲೇ ಮುಂದಷ್ಟು ಕಂಟಿನ್ಯೂ ಮಾಡ್ತೀನಿ ನೋಡಿ ಈ ಸ್ಟೆಪ್ಪನ್ನು. Sec theta as it is ಇಡ್ತನು, sec theta as it is ಇಟ್ಟನು. ಒನ್ ಸ್ಕ್ವೇರ್ ಅಂತಂದ್ರೆ ಒನ್, ಸೈನ್ ಸ್ಕ್ವೇರ್ ಥೀಟಾ. ಇಲ್ಲಿ ನೋಡ್ರಿ, ಇನ್ನೊಂದು ಐಡೆಂಟಿಟಿಯನ್ನು ತಗೊಳ್ತಾನ. ಯಾವುದಪ್ಪ ಅಂತಂದ್ರೆ sine square theta plus cos square theta is equal to 1 ಐತಿ, ಹೌದಾ? ಸೈನ್ ಸ್ಕ್ವೇರ್ ಥೀಟಾ ಆ ಕಡೆ ಹೋತ್ಪ ಅಂತಂದ್ರೆ ಈ ಕಡೆ ಏನು ಉಳಿತದ? ಬರೀ cos square theta. Sine square theta ಆ ಕಡೆ ಹೋತಂದ್ರೆ ಪ್ಲಸ್ ಇದ್ದದ್ದು ಮೈನಸ್ ಆಗ್ತದೆ. Therefore 1 minus sine square theta ಅಂದ್ರೆ ಕಾಸ್ ಸ್ಕ್ವೇರ್ ಥೀಟಾ ಅಂದಂಗೆ. ಹಿಂಗಾಗಿ ಒನ್ ಮೈನಸ್ ಒನ್ ಸ್ಕ್ವೇರ್ ಅಂದ್ರಂತೂ 1, 1 minus sine square theta ಅಂತಂದ್ರೆ ಏನಪ್ಪಾ ಅಂತಂದ್ರೆ ಕಾಸ್ ಸ್ಕ್ವೇರ್ ಥೀಟಾ ಅಂದಂಗ. ಹೋಲ್ ಡಿವೈಡೆಡ್ ಬೈ ಏನೈತಿ? ಕಾಸ್ ಥೀಟಾ ಐತಿ. ಇಲ್ಲಿ ಎರಡು ಕಾಸ್ ಅದಾವ, ಇಲ್ಲಿ ಒಂದು ಕಾಸ್ ಐತಿ. ಅದ್ರಿಂದ ಒಂದು ಕಾಸ ಇದ ಕಾಸ ಕ್ಯಾನ್ಸಲ್ ಆಯ್ತು. ಈಗ ಏನು ಉಳಿತು ಬರೀ? ನೋಡ್ರಿ, ಸಿಂಪಲ್ ಅದ, sec theta into cos theta ಉಳಿತು. ನಿಮ್ಗೆ ಗೊತ್ತದ ಸೆಕ್ ಅಂತಂದ್ರೆ ಏನ? ಸೆಕ್ ಅಂತಂದ್ರೆ ಏನು? 1 by cos. Therefore cos theta into cos theta. ಇದ 1 by cos theta into cos theta is equal to ಏನಾಗ್ತದೆ? ಕ್ಯಾನ್ಸಲೇಷನ್ ಆಗಿ ನಮಗೆ ಅವ್ರು ಏನು ಪ್ರೂವ್ ಮಾಡಂದಾರಲ್ಲ ಆ ಆನ್ಸರ್ ಬರ್ತದೆ. ಬರೀ ಸಿಂಪಲ್ ಅದ. ಕೇವಲ ನಾನು ಏನು ರೆಸಿಪ್ರೋಕಲ್ ಮತ್ತು ರಿಲೇಷನ್ಸ್ಗಳನ್ನು ಮತ್ತು ಒಂದು ಐಡೆಂಟಿಟಿಯನ್ನು ಯೂಸ್ ಮಾಡಿದ್ದೇನೆ. ಒಂದು ಐಡೆಂಟಿಟಿಯನ್ನು ಯೂಸ್ ಮಾಡಿಕೊಂಡು ಸಿಂಪಲ್ ಆಗಿ ಸಾಲ್ವ್ ಮಾಡಿರುವಂಥ ಎಕ್ಸಾಂಪಲ್ ಅದ. ನೀವು ಹಿಂಗೆ ರಫ್ನಾಗ ಸಾಲ್ವ್ ಮಾಡ್ಕೋರಿ, ಆದರೆ ಎಕ್ಸಾಮ್ದಾಗ ಸಾಲ್ವ್ ಮಾಡುವಾಗ ನೀಟಾಗಿ ಸಾಲ್ವ್ ಮಾಡಿಕೊಂಡು 3 ಮಾರ್ಕ್ಸನ್ನು ತೊಗೊಳ್ಬೋದು.